Hi, hello, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಪ್ರತಿಯೊಬ್ಬ ಮಕ್ ಮಗ ಆಗಲಿ ಅಥವಾ ಮಗಳಾಗಲಿ ಎಲ್ರಿಗೂ ಒಂದು ಕನಸಿರುತ್ತೆ, ನನ್ನ ತಂದೆ ತಾಯಿನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ನಮ್ಮನ್ನ ತುಂಬ ಕಷ್ಟಪಟ್ಟಿದ್ದಾರೆ ಸಾಕೋದಕ್ಕೆ, ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಟ್ಟಿರ್ತಾರೆ. ಹೀಗೆ ನಾವೆಲ್ಲರೂ ಕೂಡ ಎಲ್ಲಿ ಹೋದರೂ ಹೇಳ್ಕೊ ಬರ್ತೀವಿ. ಯಾಕಂತ ಹೇಳಿದ್ರೆ ತಂದೆ ಆಗಲಿ ಅಥವಾ ತಾಯಿ ಆಗಲಿ ಕಂಪ್ಲೀಟಾಗಿ ಮಕ್ಕಳಿಗೆ ಮಕ್ಕಳೇ ನಮ್ಮ ಸರ್ವಸ್ವ ಅಂತ ಜೀವನವನ್ನು ಸಾಗಿಸುವಂಥವ್ರು. ಸೊ ನಿಮ್ಗೆ ಗೊತ್ತೇ ಇದೆ, bigg boss ಮನೆಯಲ್ಲಿ ಕಾರ್ತಿಕ್ಗೆ ಆಸೆ ಇದ್ದಿದ್ದೇನಪ್ಪ ಅಂತ ಹೇಳಿದ್ರೆ, ಈ ಬಾರಿಯ bigg bossನಲ್ಲಿ ನಾನು ಹೇಗಾದರೂ ಗೆಲ್ಲಬೇಕು, ಗೆದ್ದು ಬೀಗಬೇಕು, ಜೊತೆಗೆ ಅದರಲ್ಲಿ ಬರುವಂಥ ಹಣದಲ್ಲಿ ನನ್ನ ತಾಯಿಗೆ ಒಂದು ಗೂಡನ್ನು ಕಟ್ಟಿಕೊಡ್ಬೇಕು, ನನ್ನ ತಾಯಿಗೆ ಒಂದು ದೇವಸ್ಥಾನವನ್ನು ಕಟ್ಟಿಕೊಡ್ಬೇಕು ಅನ್ನೋದನ್ನು ಅವರು ಅದನ್ನು ಒತ್ತಿ ಒತ್ತಿ ಸಾರಿ ಸಾರಿ ಹೇಳಿದ್ದಾರೆ. ಕೊನೆಗೂ ಅವರ ಆಸೆ ಏನಿತ್ತು ಅದು ಫಲಿಸಿದೆ ಅಂತಲೇ ಹೇಳಬಹುದು. ಅವರ ಅಮ್ಮನಿಗೆ ಗೂಡು ಕಟ್ಟೋ ಟೈಮ್ ಬಂದಿದೆ ಅಂತಲೇ ಹೇಳ್ಬಹುದು. ಅವರ ಕನಸಿನ ಮನೆ ರೆಡಿ ಆಗೋದಕ್ಕೆ ಇನ್ನೇನು ತಯಾರಾಗ್ಬಿಟ್ಟಿದೆ ಅಂತಲೇ ಹೇಳಬಹುದು ನಾವು. ಸೊ ನನ್ನ ಜೊತೆ ಇದೀಗ Bigg Boss ten winner Karthik ಅವರ ತಾಯಿ ಮೀನಾಕ್ಷಿ ಅಮ್ಮ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ಹೇಗಿದ್ದೀರಮ್ಮ?
ನಮಸ್ತೆ. ತುಂಬ ಚೆನ್ನಾಗಿದ್ದೀನಿ.
ತುಂಬಾ ಚೆನ್ನಾಗಿ ನಗಾಡ್ತೀರಾ ನೀವು.
<laughs> Thank you, thank you.
ನೋಡಿಲ್ಲ, ಚೆನ್ನಾಗಿ ನಗಾಡ್ತೀರಾ, ಫುಲ್ ಖುಷಿ.
ತುಂಬ ತುಂಬ ಖುಷಿಯಾಗತ್ತೆ.
ಹಾಂ
ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ವ್ಯಕ್ತಪಡ್ಸೋಕ್ಕೆ ಆಗ್ತಾಯಿಲ್ಲ ಇದನ್ನು.
ಹಾಂ ಹಾಂ ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ. ಹ್ಞೂ,
ಎಸ್, bigg boss ಮನೆ ಒಳಗೆ ಒಂದು ಹಾಡು ಹೇಳ್ಕೊಂಡು ಹೋಗ್ತೀರಾ, ಆ ಹಾಡನ್ನ ಫಸ್ಟ್ ಹೇಳ್ಬಿಡಿ ನೀವು.
ಹೇಳಲೇಬೇಕಾ?
ಹೇಳಲೇಬೇಕು ನೀವು, <laughs> ನಾವು ಕೇಳಲೇಬೇಕು, ನೀವು ಹೇಳಲೇಬೇಕು.
ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನನ್ನ ನಿನ್ನ ಸಂಬಂಧ ಇಂದಿನದಲ್ಲ, ನಿನ್ನ ನನ್ನ ಈ ಸ್ನೇಹ ನಿನ್ನೆಯದಲ್ಲ, ಪರಿಚಯ ಎಂದೆಂದಿಗೂ ಮರೆಯುವುದಲ್ಲ. ಅಪ್ಪ ಅಮ್ಮ ಯಾರೆಂದು ಕೇಳಲೇ ಇಲ್ಲ, ಅಣ್ಣ ತಮ್ಮ ಯಾರೆಂದು ನೋಡಲೇ ಇಲ್ಲ, ನನಗೂ ನಿನ್ನಂತೆಯೇ ಗೆಳೆಯರು ಇಲ್ಲ, ನೀನು ದೂರಾದರೆ ಉಳಿಯುವುದಿಲ್ಲ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ, ನನ್ನ ಮುದ್ದು ತಾರೆ.
ಸೂಪರ್. ನಿಮ್ಮ ಮುದ್ದಿನ ತಾರೆ ಗೆದ್ದು ಬೀಗ್ತಾ ಇದ್ದಾರೆ, ಗೆಲುವಿನ ಸಂಭ್ರಮದಲ್ಲಿದ್ದಾರೆ. ಎಷ್ಟು ಖುಷಿ ಇದೆ ಅಂತ ಹೇಳಿ.
ಅಯ್ಯೋ, ಎಷ್ಟು ಸರಿ ಹೇಳಿ ಅದನ್ನು ನಾನು ಹೇಳ
ಎಷ್ಟು ಸರಿ ಹೇಳಿದ್ರೆ ಸಾಲದು ಹೇಳಿ.
ಸಾಲಲ್ಲ.
ಹಾಂ
ಎಷ್ಟು ಕೋಟಿ ಕೋಟಿ ಸರಿ ಹೇಳಿದ್ರು ಸಾಲಲ್ಲ ಅದನ್ನು.
ಹ್ಮ್ ಹ್ಮ್
ಖುಷಿನ ವ್ಯಕ್ತಪಡ್ಸೋಕ್ಕೆ ಆಗಲ್ಲ ಅಂತ ಹೇಳಿದ್ದೀನಿ.
ಹ್ಮ್
ನನ್ನ ಮಗನ ಬಗ್ಗೆ ಏನು ಹೇಳಲಿ ನಾನು?
ಹ್ಮ್
ನನಗೆ ಅವರಮ್ಮ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ತುಂಬ ಖುಷಿ ಇದೆ.
ಹ್ಮ್ ಓಕೆ
ನನ್ನ ಮ ನನ್ನ ಮಗ ಆಗಿ ಹುಟ್ಟೋದಕ್ಕೆ ಏಳೇಳು ಜನ್ಮ ಎತ್ತು ಬಂದರೂ ಅವನೇ ನನ್ನ ಮಗ ಆಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀನಿ.
ಹ್ಮ್
ನಮ್ಮ ನನ್ನ ಮಗನಿಗೆ bigg boss ಅವರು ಒಂದು ವೇದಿಕೆ ಕೊಟ್ಟು ನನ್ನ ಮಗನಿಗೆ ಸುದೀಪ್ ಸರ್ ಅವರ ಮಾತುಗಳೇ ಆಗಲಿ ಯಾವುದೇ ಆಗಲಿ ಆ ಮಾತುಗಳು ಅವನಿಗೆ ಸ್ಫೂರ್ತಿ ತುಂಬಿದೆ.
ಹ್ಮ್ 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 ಹ್ಮ್
ಎಲ್ಲದಕ್ಕೂ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ ಅಂತ ಇಷ್ಟಪಡ್ತೀನಿ.
ಹ್ಮ್
ಇಡೀ ಕನ್ನಡ ಸಂಸ್ಥೆ ಜನ, ಕನ್ನಡ ನಾಡಿಗೆ ನಾನು ಮತ್ತು ಪುಟ್ಟ ಪುಟ್ಟ ಮಕ್ಕಳಿಗೆ ಎಲ್ಲರಿಗೂ ದ ನನ್ನ ಹೃತ್ಪೂರ್ವಕ ವಂದನೆಗಳಂತ ಅರ್ಪಿಸ್ತೀನಿ.
ಹ್ಮ್ ಸೂಪರ್.
ಹಾಂ
ಅಮ್ಮ, ಎಲ್ಲ ಮಕ್ಕಳಿಗೂ ಇರುತ್ತೆ ನನ್ನ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ತಾಯಿ ತುಂಬ ಕಷ್ಟಪಟ್ಟಿದ್ದಾರೆ, ನನ್ನ ಜ ನಮ್ಮನ್ನ ಸಾಕೋದಕ್ಕೆ ಏನೇನೋ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ಗೊತ್ತದು. ಇವನ್ ನಿಮ್ಮ ಮಗ ಕೂಡ ಅದನ್ನು ಹೇಳ್ಕೊಂಡಿದ್ದಾರೆ. ನೀವು ನಿಮ್ಮ ಜೀವನದಲ್ಲಿ ಕಂಡಂಥ ಕಷ್ಟಗಳು ಏನು ಅನ್ನೋದನ್ನ ಅವ್ರು ಹೇಳಲ್ಲ, ಬಟ್ ಕಷ್ಟ ಅಂತ ಹೇಳಿದ್ದಾರೆ. ನೀವೊಬ್ಬ ತಾಯಿಯಾಗಿ ಏನೇನು ಏನೇ ಅಲ್ಲ, ಅವ್ರು ಇವತ್ತು ಗೆದ್ದಿದ್ದಾರೆ.
ಅದನ್ನ ನಾನು ಹೇಳಲ್ಲ, ನಾನು ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಕಷ್ಟನೇ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ ನಾನು. ನಾನು ನನ್ನ ಮಗನೂ ಅವ್ನು ಹೇಳ್ತಾನೆ, ಬಟ್ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ.
ಹ್ಞೂ
ಅದೆಲ್ಲ ಮಕ್ಕಳಿಗೆ ಮಾಡೋ ಅಂಥದ್ದು ತಾನೇ, ಅದನ್ನೆಲ್ಲ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ನನಗೆ.
ಓಕೆ
ತಂದೆ ತಾಯಿ ಅಂದಮೇಲೆ ಮಕ್ಳಿಗೆ ಮಾಡೋ ಅಂಥದ್ದೇ ನಮ್ಮದು ನಮ್ಮ ಕರ್ತವ್ಯ, ನಾವು ಮಾಡಲೇಬೇಕು.
ಹಾಂ ಓಕೆ
ಅದನ್ನು ಹೇಳ್ಕೊಂಡ್ರೆ ಅದರಲ್ಲೇನು ಖುಷಿ ಸಿಗಲ್ಲ ಅನ್ಕೋತೀನಿ.
ಹ್ಞೂ
ಹೇಳ್ಕೋಬಾರ್ದು ಅದೆಲ್ಲ, ಕಷ್ಟ ಸುಖ ಅವೆಲ್ಲ ಏಳು ಬೀಳು ಎಲ್ಲ ಇದ್ದಿದ್ದೇ.
ಹ್ಞೂ ಹ್ಞೂ
ಬಟ್ ಜೀವನ ಹೇಗಿರುತ್ತೋ ಅದನ್ನು ನಾವು ಹಾಗೆ ಅಕ್ಸೆಪ್ಟ್ ಮಾಡಲೇಬೇಕು. ದೇ ದೇವರು ಕಷ್ಟನೂ ಕೊಡ್ತಾನೆ, ಸುಖನೂ ಕೊಡ್ತಾನೆ, ಎರಡೂ ನಾವು ಸಮವಾಗಿ ತಗೋಬೇಕು ಅಲ್ವಾ?
ಹ್ಞೂ ಹ್ಞೂ ಹೌದು
ಸುಖನೇ ಕೇಳ್ತಾಯಿದ್ರೆ ಕಷ್ಟಪಡೋರು ಯಾರು? ಹಾಗೆ ಕಷ್ಟನೂ ಪಡಬೇಕು, ಸುಖನೂ ಪಡಬೇಕು, ಎರಡೂ ಈಕ್ವಲಾಗಿ ತಗೋ ಈಕ್ವಲಾಗೇ ತಗೋಬೇಕು.
ಹೌದು ಹ್ಞೂ ಹ್ಞೂ ಹ್ಞೂ
ನನ್ನ ಮಗ ಕಷ್ಟ ಅಂದರೆ ಅವ್ರ ತಂದೆ ಹೋದ್ಮೇಲೆ ಕಷ್ಟ ತುಂಬಾ ನೋಡಿದ್ದಾನೆ ಅವನು ಕಷ್ಟಗಳನ್ನ.
ಹ್ಞೂ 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 ಹ್ಞೂ
ತಂಗಿ ಮದುವೆ ಮಾಡಿ ಅವನೆಲ್ಲ ಮತ್ತೆ ನನ್ನನ್ನು ಅಲ್ಲಿ ಬೆಂಗ್ಳೂರು ಮೈಸೂರಲ್ಲಿದ್ದೆ ನಾನು.
ಹ್ಞೂ
ಮೈಸೂರಲ್ಲಿದ್ದಾಗ ನಾನೊಂದು ಕಡೆ ಅವನೊಂದು ಕಡೆ, ನನ್ನ ಮಗಳು ಅವ್ನು ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ನಾನೊಂದು ಕಡೆ ಅವನೊಂದು ಕಡೆ.
ಹ್ಞೂ ಹ್ಞೂ
ಆಗ ಅವನು ವಾರಕ್ಕೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ, ತಿಂಗ್ಳಿಗೊಂದ್ಸಲ ಬರೋನು.
ಹ್ಞೂ
ಒಂದು ಒಂಥರ ದೂರ ಇದ್ದರೆ ಅಂತ ಅವನಿಗೂ ಬೇಜಾರು, ನನಗೂ ಬೇಜಾರು.
ಹ್ಞೂ
ನಾನು ನಮ್ಮ ಅಕ್ಕ ತಂಗೀರ ಮನೇಲಿ ಓಡಾಡ್ಕೊಂಡಿದ್ದೆ. ಮನೆ ಇತ್ತು, ಬಟ್ ನಾವು ಅಲ್ಲಿರಲಿಲ್ಲ ಮನೇಲಿ.
ಹ್ಞೂ ಹ್ಞೂ
ಮೂರು ತಿಂಗಳು ನಾನು ಬರೀ ಸುಮ್ಮನೆ ಹಂಗೆ ಬಾಡಿಗೆ ಕಟ್ಟಿದ್ದೀವಿ ಆ ಮನೇಲಿ.
ಹ್ಞೂ
ಬಟ್ ಹೇಳಿ ಅಂತ ಹೇಳಿದ್ರಲ್ಲ, ಕಷ್ಟ ಸುಖ ಹೇಳ್ಕೋಬೇಕು ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲಿದ್ವಿ.
ಯಾಕೆ ಕೇ ಅಮ್ಮ ಯಾಕೆ ಕೇಳ್ತೀನಿ ಅಂತ ಹೇಳಿದ್ರೆ, ಈಗ ಎಷ್ಟೋ ಜನ ಆಯ್ತು ಕಷ್ಟ ಅಂತ ಬಂದಾಗ ಒಂದೋ ಸೂಸೈಡ್ ಮಾಡ್ಕೊಳ್ಳೋದು ಅಥವಾ ಇನ್ನೊಂದೇನೋ ಮಾಡ್ಕೊಳ್ಳೋದು, ಜೀವನನೇ ಸಾಕು ಅಂತ ಅನ್ಕೊಳ್ಳೋದು, ಈ ಥರದ್ದೆಲ್ಲವೂ ಕೂಡ ಇವತ್ತಿಗೂ ಎಷ್ಟೇ ವಿದ್ಯಾವಂತರಾದರೂ ಕೂಡ ಆ ಕ್ಷಣಕ್ಕೆ ಆ ಥರ ತೀರ್ಮಾನಗಳನ್ನು ಮಾಡ್ತಾರೆ. ಬಟ್ ಇಲ್ಲ, ಏ ಪ್ರಯತ್ನ ಮರಳಿ ಪ್ರಯತ್ನವ ಮಾಡು, ಎಷ್ಟೇ ಕಷ್ಟ ಇದ್ದರೂ ಕೂಡ ಮರಳಿ ಪ್ರಯತ್ನ ಮಾಡು ಅನ್ನೋರಿಗೆ ಅದನ್ನು ನಿಮ್ಮನ್ನು ನಿಮ್ಮ ಮಾತುಗಳು ಅವ್ರಿಗೆ ಸ್ಫೂರ್ತಿ ಆಗಬಹುದು ಮುಂದೊಂದಿನ ದಿನ ಅಂತ ಹೇಳಿ.
ಪ್ರಯತ್ನ ಮಾಡಬೇಕು. ಹ್ಞೂ ಹೌದು.
ಯಾಕಂದರೆ ಇಷ್ಟು ಕೋಟಿ ಕೋಟಿ ಓಟ್ಗಳಲ್ಲಿ ನಿಮ್ಮ ಮಗ ಗೆದ್ದಿರೋದು, ಸೊ ಅದಕ್ಕೋಸ್ಕರ ಅವ್ರ ತಾಯಿ ಹಿಂಗೂ ಕಷ್ಟಪಟ್ಟಿದ್ದಾರೆ, ಹಿಂಗೆ ಇಂಥ ಕೆಲಸಗಳನ್ನು ಕೂಡ ಮಾಡಿದ್ದಾರೆ ಮಕ್ಕಳನ್ನ ಸಾಕೋದಕ್ಕೆ, ಈ ಥರ ಸಾಧನೆ ಮಾಡೋದಕ್ಕೆ ಪ್ರೇ ಸ್ಫೂರ್ತಿಯಾದವರು ನೀವು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳೋದಕ್ಕೆ ಇಷ್ಟಪಟ್ಟೆ.
ಓಕೆ, ನಾನು ನನ್ನ ನಮ್ಮ ಮನೆಯವರು ನನಗೆ ಆಚೆನೇ ಕಳಿಸ್ತಾ ಇರಲಿಲ್ಲ, ಹೊರಗಡೆ ಎಲ್ಲೂ ಕ ನನಗೆ ಮೈಸೂರಿಂದ ಬರಬೇಕಂದ್ರೆ ನಾನು ಬಸ್ಸಲ್ಲಿ ಒಬ್ಬಳೇ ಎಲ್ಲೂ ಓಡಾಡಿದ್ದೇ ಇಲ್ಲ. ಈಗ ಅದನ್ನು ನನ್ನ ಮಗ ಕಲಿಸಿದ್ದಾನೆ, ನನಗೆ ಬಸ್ಸಲ್ಲಿ ಓಡಾಡೋದನ್ನು ಕಲಿಸಿದ್ದಾನೆ. ಒಬ್ಬರೇ ಒಬ್ಬರೇ ಓಡಾಡಬೇಕಮ್ಮ ನೀವು, ಯಾರಿಗೂ ಹೆದರ್ಕೋಬಾರ್ದು, ಭಯ ಪಡಬಾರ್ದು, ಓಡಾಡಿ. ಮೈಸೂರಿಂದ ಬೆಂಗ್ಳೂರಿಗೆ ಬಂದಿರೋದು ನನ್ನ ಮಗ, ನಮ್ಮ ಮನೆಯವ್ರು ತೀರೋದ್ಮೇಲೆ ನಾನು ನನ್ನ ಮಗ ಬೆಂಗ್ಳೂರಿಗೆ ಬಂದಮೇಲೆ ನನ್ಗೆ ಓಡಾಡೋದನ್ನು ಹೇಳ್ಕೊಟ್ಟ. ನನ್ನ ಮಗ ನನಗೆ ಧೈರ್ಯ ತುಂಬಿದ, ಓಡಾಡಬೇಕು ನೀವು ಅಂತ ಎಲ್ಲ ನನಗೆ ಧೈರ್ಯ ತುಂಬಿದ. ಹಾಗಾಗಿ ನಾನು ಎಲ್ಲ ಓಡಾಡಿ ಒಬ್ಬಳೇ ಓಡಾಡ್ತೀನಿ ಈಗ ಮೈಸೂರಿಗೆ ಬೆಂಗ್ಳೂರಿಗೆಲ್ಲ ಒಬ್ಬಳೇ ಓಡಾಡ್ತೀನಿ. ಅದು ನನ್ನ ಮಗನಿಗೆ ನಾನು ಚೆನ್ನಾಗಿರ್ಬೇಕು ಅನ್ನೋದು ಅವನ ಆಸೆ, ನನಗೆ ನನ್ನ ಮಗ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ನನ್ನ ಮಗ ಯಾವಾಗಲೂ ನಗ್ ಖುಷಿಯಿಂದ ಇರಬೇಕು, ಅವ್ನ ಜೀವನ ಚೆನ್ನಾಗಿರ್ಬೇಕು, ಅವನೊಂದು ಜೀವನ ಕಟ್ಕೋಬೇಕು, ಅವನು ಒಂದು ಮನೆ ಕಟ್ಬೇಕು ಕಟ್ಟಬೇಕು ಒಂದು ಮನೆ ಕಟ್ಟಬೇಕು, ಒಂದು ಮದುವೆ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ.
ಓಕೆ, ಎಷ್ಟು ಖುಷಿ ಆಯಿತು ನೀವು ಮಗ ಗೆದ್ದಿಕ್ಕು ಗೆದ್ದ ಆ ಗಳಿಗೆ, ಆ ಆ ಕ್ಷಣದಲ್ಲಿ ನಿಮ್ಮ ಮನಸ್ಸಲ್ಲಿ ಆದಂಥ ಏನೇನು ಇದು ಇದ್ದ ಖುಷಿಗೆ ದುಃಖ.
ಹ್ಞೂ. ದುಃಖ ಜಾಸ್ತಿ ಆಯಿತು, ಖುಷಿಗೆ ಖುಷಿ. ನಾನು ಅಳ್ತಾ ಇದ್ದೆ ಅಲ್ಲಿ, ಸುದೀಪ್ ಸರ್ ಕೈಯಲ್ಲಿ ಅವನ ಕೈ ಮೇಲೆ ಎತ್ತಿದಾಗ ನಾನು ತುಂಬ ಅಳ್ತಾ ಇದ್ದೆ ಅಲ್ಲಿ.
ಹಾಂ
ನನಗೆ ಕೆಳಗೆ ತಲೆನೇ ತಲೆನೇ ಬಗ್ಗಿಸ್ಕೊಂಬಿಟ್ಟೆ ನಾನು, ನನ್ನ ಕಣ್ಣಲ್ಲಿ ನೀರು ಬರ್ತಾಯಿತ್ತು ಖುಷಿಗೆ.
ಹಾಂ
ತುಂಬ ತುಂಬ ಖುಷಿಯಾಗುತ್ತೆ, ಹೇಳ್ಕೊಳಕ್ಕೆ ಆಗಲ್ಲ ಅಂಥಷ್ಟು ಖುಷಿಯಾಗುತ್ತೆ ನನಗೆ.
ಓಕೆ ಓಕೆ ಸೂಪರ್. ನಿಮ್ಮ ಮಗ ಅವರು ಹೇಳ್ಕೋತಾರೆ, ಇಂಡಸ್ಟ್ರಿಗೆ ನಾನು ಬಂದು ಒಂಬತ್ತು ವರ್ಷ ಆಯಿತು, ಆದರೆ ನನಗೆ ನಾನು ಯಾರು, ನಾನು ಏನೋ ಪ್ರೂವ್ ಮಾಡೋಕ್ಕೆ ನನಗೆ ಕರೆಕ್ಟಾದ ವೇದಿಕೆ ಸಿಕ್ಕಿಲ್ಲ ಅಂತ ಹೇಳಿ.
ಹ್ಞೂ. ಹೌದು ಹೌದು.
ಸೊ ಇವತ್ತು ಅವ್ರು ಏನು, ಅವರ ವ್ಯಕ್ತಿತ್ವ ಏನು, ಅವ್ರು ಹೇಗಿದ್ದರು ನೂರ ಹದಿಮೂರು ದಿನಗಳ ಕಾಲ ಮನೆಯಲ್ಲಿ ಎಲ್ಲವನ್ನು ಕೂಡ ಜನ ನೋಡಿದ್ದಾರೆ, ಪ್ರೀತಿಸಿದ್ದಾರೆ.
ಹಾಂ ಹಾಂ.
ಸೊ ಈಗ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು? ಆ್ಯಂಡ್ ಅವರು ಪ ಪಟ್ಟಂಥ ಕಷ್ಟಗಳನ್ನು ತಾಯಿಯಾಗಿ ನೀವು ಕೂಡ ಗಮನಿಸಿರ್ತೀರ, ಅದನ್ನು ನೀವು ಅಟ್ಲೀಸ್ಟ್ ನಿಮ್ಮದು ಹೇಳಿ ಹೇಳ್ಕೊಳ್ಳೋಕೆ ನಿಮ್ಗೆ ಬೇಸರ ಅಂದರೆ ನಿಮ್ಮ ಮಗ ಕ ಪಟ್ಟಂಥ ಕಷ್ಟದ ಬಗ್ಗೆ ಹೇಳ್ತಾ ಹೋಗಿ.
ಹೌದೌದು. ಅವನು ಬೆಂಗ್ಳೂರಿಗೆ ಬಂದಾಗ ನನ್ನನ್ನು ಕರ್ಕೊಂಬಂದು ಇಲ್ಲಿಟ್ಟಾಗ ಒಂದು ಮೂರು ತಿಂಗಳು ಜಿಮ್ ಎಲ್ಲ ಮ ಜಿಮ್ ಮಾಡಿಕೊಂಡು ಇದು ನಾನೊಂದು ಫಿಲ್ಮ್ ಮಾಡಬೇಕು ಅಂತ ಓಡಾಡ್ಕೊಂಡಿರ್ತಿದ್ದ. ಅಷ್ಟೇ ಬಿಟ್ಟರೆ ಏನೂ ಇಲ್ಲ, ಏನೂ ಮಾಡ್ತಾಯಿರಲಿಲ್ಲ. ಇಲ್ಲಿಗೆ ನಾವು ಬಂದಿದ್ದೀವಿ, ಮನೆ ಬಾಡಿಗೆ ಕಟ್ಟಬೇಕು, ನಿದ್ದೆ ಮಾಡ್ತಾಯಿರಲಿಲ್ಲ ನನ್ನ ಮಗ. ಹೇಳೋನು ಯಾವಾಗ್ಲೂ. ಇಲ್ಲ ಬರ್ತಿತ್ತು, ಆಫರ್ಗಳು ಬರ್ತಿತ್ತು, ಇಲ್ಲ ಅಂತಲ್ಲ, ಬಟ್ ಒಂದು ಒಳ್ಳೆ ಇದು ಬರಲಿ ಅಂತ ಅವನ ಆಸೆ. ಕಷ್ಟಪಟ್ಟಿದ್ದಾನೆ ನನ್ನ ಮಗ ತುಂಬಾ, ನಿದ್ದೆ ಮಾಡ್ತಾರೆ. ನಾನು ಯಾಕೆ ಅವನಿಗೆ ನಾನು ಕೇಳ್ತಾಯಿದ್ದೆ, ಮಗು ಪಾಪ ಕಂದ ಯಾಕೆ ನಿದ್ದೆ ಬರ್ತಾ ಇಲ್ವ ಅಂತ ಕೇಳಿ. ನಾನು ಯಾವಾಗಲೂ ಕಂದ ಅಂತ ಹೇಳ್ತೀನಿ. ಕಂದ ಯಾಕೆ ನಿದ್ದೆ ಬರ್ತಾ ಇಲ್ವಾ ಅಂದರೆ, ಇಲ್ಲಮ್ಮ ನಿದ್ದೆ ಬರ್ತಾ ಇಲ್ಲ. ನನ್ಗೆ ಗೊತ್ತಾಗ್ತಿತ್ತು ಅವನು ಏನು ಇದು ಮಾಡ್ತಾನೆ ಅಂತ. ಬಟ್ ಅದು ಅದಕ್ಕೆ ಒಂದು ಫಲ ಸಿಕ್ತು ಅನ್ನೋದಕ್ಕೆ ಈ ವೇದಿಕೆನೇ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಯ್ತಾ ಇರ್ ಏನೂ ಇಲ್ಲ ನನಗೆ, ಇನ್ನೇನು ಯಾವುದೂ ಸಿಗ್ತಾ ಇಲ್ವಲ್ಲ ಅಂತ ಅವ್ನು ಚಿಂತೆ ಮಾಡಬೇಕಾದ್ರೆ ಇದು ಸಿಕ್ತಲ್ಲ ಅಂತ ನಾನು <laughs> ತುಂಬ ಖುಷಿ ಪಡ್ತೀನಿ, ಪ್ರತಿಫಲ ಸಿಕ್ತು ಅಂತ ಹೇಳ್ತೀನಿ.
ಅಮ್ಮ, ಓಕೆ, ನಿಮಗೆ ನಿಮ್ಮ ಮಗ ಈಗ ಮನೆ ಒಂದು ಗೂಡು ಕಟ್ಟೋದಕ್ಕೆ ರೆಡಿಯಾಗಿದ್ದಾರೆ, ಅದನ್ನು ಎಲ್ಲ ಕರ್ನಾಟಕ ಜನತೆ ಮುಂದೆ, ಕಿಚ್ಚ ಸರ್ ಮುಂದೆ, ಎಲ್ಲರೂ ಮುಂದೆ ಹೇಳಿದ್ದಾರೆ. ನಿಮ್ಮ ಕನಸೇನು, ಹೇಗೆ ಕಟ್ಕೊಬೇಕು, ಹೇಗೆ ಒಂದು ಸ್ವಂತ ಮನೇಲಿ ಇರಬೇಕು ಅಂತ ನಿಮ್ಗೆ ಆಸೆ ಇದೆ ಅಂತ ಹೇಳಿ.
ಹೌದು, ನನಗೆ ಅರಮನೆ ಅಂತ ಅರಮನೆ ಅಂತ ಮನೆ ಅಂತ ಏನಿಲ್ಲ, ಒಂದು ಚಿಕ್ಕದಾಗೂ ಇದ್ದರೂ ಓಕೆ, ನಾನು ಹೇಗಿದ್ದರೂ ಓಕೆ, ನನ್ನ ಮಗ ಹೇಗಿದ್ದರೂ ಅಕ್ಸೆಪ್ಟ್ ಮಾಡ್ತೀನಿ.
ಹಾಂ ಹ್ಞೂ
ನಾನು ಯಾವಾಗ್ಲೂ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಇಷ್ಟಪಡ್ತೀನಿ, ನೆಮ್ಮದಿಯಿಂದ ಜೀವನ ಮಾಡಬೇಕು, ಅದಷ್ಟೇ ನನ್ನ ಆಸೆ.
ಹ್ಞೂ ಹ್ಞೂ ಓಕೆ
ನನ್ನ ಮಗನಿಗೆ ಒಳ್ಳೆ ಹುಡುಗಿ ಸಿಕ್ಕಬೇಕು, ಅವ್ನು ಚೆನ್ನಾಗಿರ್ಬೇಕು, ಅವನನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಆಸೆ ಅಷ್ಟೆ.
ಓಕೆ, ನಿಮ್ಗೆ ಗೊತ್ತಿತ್ತು ಅವ್ರಿಗೆ ಎಲ್ಲ ಹೇಳ್ತಿದ್ರು ಹೊರಗಡೆ ಒಂದು ಲವ್ ಇದೆ, ಆದರೂ ಕೂಡ ಸಂಗೀತ ಜೊತೆ ಫ್ರೆಂಡ್ಶಿಪ್ಪು, ಆಮೇಲೆ ನಮೃತ ಜೊತೆ ಫ್ರೆಂಡ್ಶಿಪ್ಪು, ಈ ಥರ ಎಲ್ಲ ನಿಮ್ಮ ಕಿವಿಗೂ ಬಿದ್ದಿರುತ್ತೆ, ಹಿಂಗೆಲ್ಲ ಮಾತಾಡ್ತಾರೆ ಜನ ಹೊರಗೆ.
ಹ್ಞೂ
ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಮಗ ಏನು ಅಂತ ಹೇಳಿ. ಅವರು ಹೊರಗೆ ಲವ್ ಇರೋದು ನಿಜಾನಾ?
ಏನಿಲ್ಲ,
ಅದನ್ನೇನಾದರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರಾ? ಅವ್ರ ಗರ್ಲ್ ಫ್ರೆಂಡ್ ಬಗ್ಗೆ ಏನಾದ್ರು ಗೊತ್ತಿತ್ತಾ? ಆ್ಯಂಡ್ ಸಂಗೀತ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನಮೃತನ ಬಗ್ಗೆ ಏನು ಹೇಳ್ತೀರಾ? ಆ್ಯಂಡ್ ಟ್ರೋಲ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದು bigg boss ಅದಂದರೆ ಫ್ರೆಂಡ್ಸಾಗಿರ್ತಾರಲ್ಲ ಅಲ್ಲಿ, ಅದು bigg boss ಮನೇಲಿರೋದು ಹಾಗೆ ತಾನೇ, ಎಲ್ಲ ಫ್ರೆಂಡ್ಸ್ ಆಗಿರಬೇಕು ಅಷ್ಟೇ.
ಹ್ಞೂ
ಬಟ್ ಏನಿಲ್ಲ, ಅವನು ಹೊರಗಡೆ ಹೇಗಿದ್ದಾನೋ ಹಾಗೆ ಇದ್ದಾನೆ, ಎಲ್ಲ ಫ್ರೆಂಡ್ಸ್ ಥರನೇ ಇರ್ತಾನೆ ಅವನು ಹುಡುಗಿಯರ ಜೊತೆ.
ಹ್ಞೂ ಹ್ಞೂ
ಅದಕ್ಕೆ ಯಾರು ಏನೇ ಹೇಳಿದ್ರು ನಾನು ನಂಬೋದು ಇಲ್ಲ, ನನ್ನ ಮಗ ಏನು ಅಂತ ನನಗೆ ಗೊತ್ತು.
ಹ್ಞೂ ಹ್ಞೂ ಅಂದರೆ ನೀವೇ ಹುಡುಗಿ ಹುಡುಕ್ ಮದುವೆ ಮಾಡೋದು ಅಥವಾ ಅವರೇ ಏನಾದ್ರು ಹೇಳೋ?
ಓಕೆ, ಅವನೇ ಹುಡುಕ್ ಒಳ್ಳೆ ಹುಡುಗಿ ಹುಡ್ಕೊಂಬಂದರೆ ಒಳ್ಳೆ, ನಾನು ಓಕೆ ಓಕೆ ತೊಂದರೆ ಇಲ್ಲ.
ಹ್ಞೂ ಓಕೆ, ಸೂಪರ್.
ನಾನೇ ಹುಡುಕಬೇಕು ಅಂತಲೂ ಏನಿಲ್ಲ, ಹುಡುಕ್ಬೇಕು ಅಂತ ಆಸೆ ಇರುತ್ತೆ, ಬಟ್ ಹೇಗಿದ್ರು ಓಕೆ.
ಹ್ಞೂ ಓಕೆ, ಈಗ ನಿಮ್ಮ ಹಸ್ ಹ್ಞೂ ಹ್ಞೂ
ಹ್ಞೂ ಜೀವನ ಮಾಡೋದು ನನ್ನ ಮಗ, ನಾನಲ್ಲ. ನನ್ನ ಮಗನಿಗೆ ಒಳ್ಳೆ, ಅವಳು ಚೆನ್ನಾಗಿ ನೋಡ್ಕೋಬೇಕು, ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಷ್ಟೆ
ಹ್ಞೂ ಓಕೆ, ನಿಮ್ಮ ಹಸ್ಬೆಂಡ್ಗೂ ಕೂಡ ಮಗ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋದು ಆಸೆ ಇತ್ತು.
ಆಸೆ
ಸೊ ಅದನ್ನು ನೋಡೋದಕ್ಕೆ ಇವತ್ತು ಅವರಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಅವರು ನೋಡಿರ್ತಾರೆ, ಆಶೀರ್ವಾದ ಇದ್ದೇ ಇರುತ್ತೆ ಅವ್ರದ್ದು.
ಅಷ್ಟೆ. ಹೌದು,
ಸೊ ಈಗ ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳೋದಾದರೆ ಏನಾಗಿತ್ತು, ಏನೇನಾಯಿತು, ಆ ಟೈಮ್ ಬಗ್ಗೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಆ ಟೈಮು ಸಿಚುವೇಶನ್ ಹೇಳಿದ್ರೆ ಕಷ್ಟ ಆಗುತ್ತೆ.
ಹಾಂ
ಬಟ್ ಅವ್ರು ಅವ್ರಿಗೆ ಎರಡೂ ಕಿಡ್ನಿ ಹೋಗಿತ್ತು ಅಲ್ಲ.
ಹ್ಞೂ
ಎರಡನೇ ಕೊರೋನಾ ಬಂತಲ್ಲ, ಆಗ ಅವ್ರಿಗೆ ಕ್ರಿಯಾಟಿನ್ ಜಾಸ್ತಿಯಾಗಿ ಡಯಾಲಿಸಿಸ್ ಮಾಡಿಸ್ತಾಯಿದ್ವಿ.
ಹ್ಞೂ ಹ್ಞೂ
ಮತ್ತು ತುಂಬ ಏನಿಲ್ಲ, ಸಡನ್ನಾಗಿ ಜ್ವರ ಬರುತ್ತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀವಿ.
ಹ್ಞೂ
ಅದು ಹೇಳ್ದಾಗ ಏನು ಅಡ್ಮಿಂಟ್ ಮಾಡಿದಾಗ ಅವ್ರು ಹೇಳಿದ್ರು
ಹ್ಞೂ
ಕೊರೋನಾ ಇದಾಗಿದೆ ಅಂತ.
ಹ್ಞೂ
ಅದನ್ನು ಹೇಳೋದು ಹೇಗೆ ಅಂತಲೇ ಗೊತ್ತಾಗ್ತಿಲ್ಲ, ಬೇಜಾರಾಗ್ತಿದೆ.
ಹ್ಞೂ ಕೊರೋನಾನು ಅವ್ರಿಗೆ ಅಟ್ಯಾಕ್ ಆಗುತ್ತಾ?
ಅಟ್ಯಾಕ್ ಆಗಿ ಆಗಿತ್ತು ಆಗಿತ್ತು.
ಹ್ಞೂ
ಅಂದರೆ ಅವರು ಡಯಾಲಿಸ್ ಡಯಾಲಿಸಿಸ್ ಮಾಡಿಸ್ತಾ ಇದ್ರಲ್ವಾ, ಆಗ ಎಲ್ಲೋ ಇದಾಗಿದೆ, ಇನ್ಫೆಕ್ಟ್ ಆಗಿದೆ.
ಹ್ಞೂ ಹ್ಞೂ
ಅಂದರೆ ನಾನೇ ಕರ್ಕೊಂಡು, ಅವನು ಬ್ಯಾಂಗ್ಳೂರಲ್ಲಿದ್ದ, ಸೀರಿಯಲ್ಲು ಮಾಡ್ತಾಯಿದ್ದ ಅವನು ಒಂದು ರಾಜಿ ಅಂತ.
ಹ್ಞೂ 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 ಹ್ಞೂ
ಆವಾಗ ಇವನು ಇವನು ಬ್ಯಾಂಗ್ಳೂರಲ್ಲೇ ಇದ್ದ.
ಹ್ಞೂ
ಫಸ್ಟು ಸೆಕೆಂಡ್ ಬಂತಲ್ಲ ಆವಾಗ ಫಸ್ಟ್ ವೀಕಿಗೆ ಅವ್ರಿಗೆ ಇದಾಯಿತು.
ಹ್ಞೂ
ಅಲ್ಲೇ ಹಾಸ್ಪಿಟ್ಲಲ್ಲೇ ಡಯಾಲಿಸಿಸ್ ಮಾಡುವಾಗ ಅವ್ರಿಗೆ ಇದಾಗಿದೆ ಅನಿಸುತ್ತೆ. ಬಟ್ ಅಲ್ಲೇ ಡಯ ಭಾನವಿ ಹಾಸ್ಪಿಟಲ್ ಅಂತ ಅಲ್ಲಿ ಸೇರಿಸಿ ನಾನೇ ಎಲ್ಲ, ನಾನು ಮತ್ತು ನಮ್ಮ ತಂಗಿ ಮಕ್ಕಳು, ನಮ್ಮ ಫ್ಯಾಮಿಲಿ, ಆಮೇಲೆ ಅವ್ನ ಫ್ರೆಂಡ್ಸ್ ಎಲ್ಲ ಸೇರಿ ಸೇರಿಸ್ತೀವಿ ಅವ್ರನ್ನ ಕರ್ಕೊಂಡೋಗಿ.
ಹ್ಞೂ ಹ್ಞೂ
ಇವನೆಲ್ಲ ಫೋನೆಲ್ಲ ಮಾಡ್ತಾನೆ, ಇವನಿಗೂ ಇದಾಗಿತ್ತು ಅವಾಗ. ಬಟ್ ನೆಗೆಟಿವ್ ಬಂತು, ನೆಗೆಟಿವ್ ಬಂದಿತ್ತು ಇವನಿಗೆ.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಲ್ಲೇ ಇರ್ತಾನೆ ಇವನು.
ಇವನು ಇವನೇ ಎಲ್ಲ ಫೋನ್ ಮಾಡಿ ಎಲ್ಲ ನೀವು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತೆಲ್ಲ ಹೇಳ್ತಾನೆ, ಸೇರಿಸಿ ಅಂತ ಸೇರಿಸಿ. ಆಮೇಲೆ ಇವನು ಬರ್ತಾನೆ.
ಹ್ಮ್
ಬಂದಾದಮೇಲೆ ಅಲ್ಲಿ ಅವನು ಇರ್ತಾನೆ, ನನ್ನನ್ನು ಮನೆಗೆ ಕಳಿಸ್ತಾನೆ.
ಹ್ಮ್
ಫಸ್ಟೇ ಅವ್ನಿಗೆ ಹೇಳಿರ್ತಾರೆ ಅವರು ಉಳಿಯಲ್ಲ ಅಂತ, ಅದನ್ನು ನನಗೆ ಹೇಳಲ್ಲ ಅವನು, ಹೇಳೇ ಇಲ್ಲ ನನಗೆ, ಹೇಳಲ್ಲ.
ಹ್ಮ್ ಹ್ಮ್
ಐದು ದಿನ ಆಗುತ್ತೆ, ಐದು ದಿನ ಅಷ್ಟೇ. ಅವನು ಹೋಗ್ತಾ ಇರ್ತಾನೆ, ಮಧ್ಯ ಮಧ್ಯ ಮಧ್ಯರಾತ್ರಿಯಲ್ಲೆಲ್ಲ ಹೋಗ್ತಾನೆ, ಅವನೇ ಹೋಗಿ ಹೋಗಿ ನೋಡ್ಕೋತಾ ಇರ್ತಾನೆ. ಏನಕ್ಕೆ ಫೋನ್ ಬಂತಲ್ಲ, ಯಾಕೆ ಇಷ್ಟೊತ್ತಲ್ಲಿ ಹೋಗ್ತಿದ್ಯಾ ಅಂದರೆ, ನನ್ನ ಫ್ರೆಂಡ್ ಫೋನ್ ಮಾಡಿದ್ದಾನೆ, ಒಂದು ನಿಮಿಷ ಹೋಗಿದ್ದು ಬರ್ತೀನಿ ಅಂತ ಹೇಳ್ತಾನೆ. ಅವನು ಹೋಗೋದು ಹಾಸ್ಪಿಟ್ಲಿಗೆ, ನನಗೆ ಹೇಳಲ್ಲ.
ಹ್ಮ್
ಅಷ್ಟೆಲ್ಲ ಕಷ್ಟಗಳನ್ನ ನೋಡಿದ್ದಾನೆ ಅವನು. ಅವ್ರ ತಂದೆ ಹೋಗಿ ಇವನೇ ಊಟ ಮನೆಯಿಂದನೇ ಊಟ ಕಳಿಸ್ತಾ ಇದ್ವಿ ಅವ್ರಿಗೆ ಭಾನವಿ ಹಾಸ್ಪಿಟಲಲ್ಲಿ.
ಹ್ಮ್
ಕೇಳ್ಕೊಂಡಿದ್ರು ಅವ್ರು ಅಲ್ಲೆಲ್ಲೂ ತಿನ್ನಲ್ಲ ಅಂತ.
ಹ್ಮ್
ಇವನೇ ಹೋಗಿ ಹೋಗಿ ನೋಡ್ಕೊಂಡು ಬರೋದು, ಅವ್ನಿಗೆ ಅವ್ರಿಗೇನು ಬೇಕು ಊಟ ತಿಂಡಿ ಎಲ್ಲ ತೊಗೊಂಡೋಗಿ ಕೊಡ್ತಾನೆ. ಅವ್ರು ಆಗಲ್ಲ ಅಂತ ಆಲ್ರೆಡಿ ಹೇಳ್ಬಿಟ್ಟಿರ್ತಾರೆ. ಒಂದು ಸರಿ ಮತ್ತೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳೋದು ಸೇಮ್ ಅಲ್ಲಿ ಹೇಳಿರ್ತಾನಲ್ಲ ಸೇಮ್ ಇದೇನೇನೆ.
ಹ್ಮ್ ಓಕೆ, ಈಗ ಸರಿಯಾಗೂ ನಿಮ್ಮ ಅಭಿಮಾನಿ ಒಬ್ಬರು, ಅಂದರೆ ನಿಮ್ಮ ಮಗನ ಅಭಿಮಾನಿ ಒಬ್ಬರು ಫೋನ್ ಮಾಡಿದ್ದಾರೆ.
ಹ್ಞೂ
ಅವರು ಲೈನಲ್ಲೇ ಇದ್ದಾರೆ. ಏನಂದರೆ ನಿಮ್ಮ ಮಗ ಗೆಲ್ಲಬೇಕು ಅಂತ ಹೇಳಿ ಆ ಗ್ರಾಮ ದೇವತೆಗೆ ಹರಕೆ ಕಟ್ಕೊಂಡಿದ್ದಾರಂತೆ, ಯಾವುದೋ ಬಲಿ ಕೊಡಬೇಕು ಅಂತ ಹೇಳಿ. ಸೊ ಈ ಲೈನಲ್ಲೇ ಇದ್ದಾರೆ, ಅವ್ರ ವಾಯ್ಸ್ನ ಕೇಳ್ಕೊಳ್ಳಿ ಅಮ್ಮ. ಹಾಂ, ಮಾತಾಡಿ.
ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ, ಏನು ಚೆನ್ನಾಗಿದ್ದೀರಾ ಅಮ್ಮ?
ಕಾರ್ತಿಕ್ ಅವರು ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸದಿಂದ ಅದ್ರೊಳಗಡೆ ನೆವು ತುಂಬಾ ತಿಂತ ಇದ್ರಲ್ಲ ಮೇಡಮ್.
ಹೌದು.
ಎಲ್ಲಾರು ಬೈಯೋದು, ಆ ಮನ್ಸ ಬೇಜಾರ್ ಮಾಡ್ಕೊಂಡು ಅಲ್ಲಿ ಅಲ್ಲಿ ಹೋಗ್ ಕೂರೋದು, ಆಟದ ಮೇಲೆ ನಿಗಾ ಇರ್ಲಿಲ್ಲ.
ಹಾಂ ಹಾಂ ಹಾಂ
ಅದನ್ನ ನೋಡಿ ನಾವೆಲ್ಲ ಹತ್ತು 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 ನಾನೇನ್ ಮಾಡ್ದೆ, ನಮ್ಮ ಇಲ್ಲಿ ಊ- ಗ್ರಾಮ ದೇವತೆಗೆ ಒಂದ್ ಹರಕೆ ಮಾಡ್ಕೊಂಡ್ರೆ ಎಲ್ಲಾನು ಸರಿ ಆಗ್ತದೆ.
ನೋಡಿ, ನೀವು ಹರಕೆ ಮಾಡ್ಕೊಂಡಿದ್ದೀರ, ಅದ್ರ ಫಲ ಫಲಿಸಿದೆಯಲ್ಲ.
ಹಾ ಹೌದು, ಅದಕ್ಕೆ ಅವ್ರನ್ನ ಕರ್ದು ಅದೊಂದು ಪೂಜೆ ಮಾಡಿಸ್ಬೇಕು ನಾವು.
ಹಾಂ ಹಾಂ
ಅದಕ್ಕೆ ಅವ್ರು ಟೈಮ್ ಸಿಕ್ಕಿದಾಗ ಒಂದ್ಸಲ ಮಾತಾಡಿ ಏನು ಅಂತ ಕೇಳಿ ಮಾತಾಡ್ಸ್ಕೊಂಡ್ ಬಾ ಅಂತ ನನ್ ಮಗಳ ಹತ್ರ ಹೇಳಿ ಕಳ್ಸಿದೀನಿ.
ಹೌದಾ?
ಅವಳು ನನ್ ಮಗಳೇ.
ಹಾಂ, ಓಕೆ ಓಕೆ.
ಎಸ್, ಏನು ಹೇಳ್ತೀರಾ ಮ್ಯಾಮ್?
ಹಾಂ,
ಈ ಥರ ಅಭಿಮಾನಿಗಳು ಇದ್ದಾರೆ,
ಇರ್ತಾರೆ ಇರ್ತಾರೆ, ಇದ್ದಾರೆ, ತುಂಬ ಜನ ಇದ್ದಾರೆ.
ನಮಗೆ ಕಾಟ ಕೊಡ್ತಿದ್ದಾರೆ ನೋಡಿ. <laughs> ನನ್ಗೆ ಗೊತ್ತೇ ಇಲ್ಲ ಈ ಮ್ಯಾಟ್ರ್, ನಮ್ಗೆ ಗೊತ್ತೇ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಬೆಳಗಿಂದ ಫೋನ್ ಎತ್ತಿ ಎತ್ತಿ ಸಾಕಾಗಿದೆ. ಸೊ ಇದೇ ಥರ ನಿಮ್ಮ ಮಗನ ನೋಡಿ, ನಮ್ಮ ಮನೆ ಮಗ ಅಂತ ಹೇಳಿ ಪ್ರೀತಿ ಮಾಡೋರು ಕೂಡ ಇದ್ದಾರೆ.
ಹೌದಾ? ಅದೇ
ಅವ್ರಿಗೆಲ್ರಿಗೂ ಕೂಡ ಏನು ಹೇಳ್ತೀರಾ ನೀವು?
ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳ್ತೀನಿ ಅವ್ರಿಗೆಲ್ಲರಿಗೂ.
ಹ್ಞೂ
ಏನು ಹೇಳಬೇಕು, ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ನನಗೆ ನಂದೊಂದು ಕೋಟಿ ಕೋಟಿ ನಮಸ್ಕಾರಗಳನ್ನ ತಿಳಿಸ್ತೀನಿ ಅವರಿಗೆ.
ಹ್ಞೂ ಓಕೆ ಅಮ್ಮ, ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ.
ಹಾಂ,
ನೀವೆಲ್ಲರೂ ಕೂಡ ಸ್ಫೂರ್ತಿ. ಇವತ್ತು ಈ ಬಾರಿಯ bigg boss ಸೀಸನ್ನಲ್ಲಿ ತುಂಬ ಅದ್ಭುತವಾಗಿ ಆಟ ಆಡಿದ್ದಾರೆ. ಈ ಸಂಗೀತ ನಮ್ರತ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ.
ಇಬ್ಬರು ಫ್ರೆಂಡ್ಸ್ ಅಲ್ಲ, ಏನು ನನಗೆ ಯಾಕೆ ಎಲ್ಲರೂ ನನ್ನ ಮಕ್ಕಳಿದ್ದಂಗೆ, ಎಲ್ಲರೂ ಚೆನ್ನಾಗಿರಲಿ ಅಷ್ಟೇ ನಾನು ಬಯಸೋದು.
ಹ್ಞೂ ಓಕೆ, ಒಂದು ವಿಡಿಯೋ ಕಾಲ್, ನಿಮ್ಮ ಮಗಳ ಒಂದು ವಿಡಿಯೋ ಕಾಲು, ಆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಲೆವೆಲ್ಗೆ ಸದ್ದಾಯಿತು, ಬಡವ್ರ ಮನೆ ಮಕ್ಕಳು ಬೆಳಿಬೇಕಯ್ಯ ಅಂತ ಹೇಳಿ, ಗೆಲ್ಲಬೇಕು ಅಂತ ಹೇಳಿ, ಅದೆಲ್ಲೋ ತುಂಬ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಆಯಿತು ಅಂತ ನಿಮ್ಗೆ ಅನ್ಸಿದ್ದಿದೆಯಾ?
ಹಾಂ ಹಾಂ ಹಾಂ
ನೀವು ಮಾತಾಡಿದ್ದೀರಾ ಯಾರು ಫ್ಯಾಮಿಲಿ ಜೊತೆ?
ಇರ್ಬೋದು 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 ಇದ್ಲೂಬೋದು ಅಲ್ವಾ?
ಹ್ಞೂ ಹಾಂ, ನೀವು ಮಾತಾಡ್ಕೊಂಡಿದ್ದೀರಾ?
ಹಾಂ, ಇಲ್ಲ, ಹ್ಞೂ
ಓಕೆ, ಅವ್ರ ಅಳಿಯನ ನೋಡಿದ್ರ ಮನೆಯಿಂದ ಹೊರಗೆ ಬಂದು?
ಯಾರು?
ನಿ- ಅಳಿಯ, <laughs> ನಿಮ್ಮ ಮಗನ ಮಗಳ ಮಗನ ನೋಡಿದ್ರ ಅಂತ ಇವ್ರು ಕಾರ್ತಿಕ್?
<laughs> ಏನೋ ನೋಡಿ ಅಲ್ಲಿ ಹೊರಗೆ ಬಂದು ಹೋಗಿಲ್ಲ ಇನ್ನೂ, ಅವನು ಊರಲ್ಲಿರೋದು.
ಹಾಂ.
ಬಟ್ ಟಿ ವಿಲಿ ನೋಡಿದ್ರೆ ತುಂಬ ಖುಷಿಯಾಗಿದೆ ಅವನಿಗೆ. ಬಟ್ ಅಲ್ಲಿ ಹೋಗಬೇಕು, ಇಲ್ಲಿ ಗೊತ್ತಲ್ಲ ನಿಮಗೇನೆ ರಾತ್ರಿ ನಾಲ್ಕು ಗಂಟೆಗೆ ಬಂದಿದ್ದು.
ಹ್ಮ್.
ಇವತ್ತು ಬೆಳಗ್ಗೆ ಹೋಗ್ಬೇಕಾಗಿತ್ತು, ಅವ್ರನ್ನ ಬಿಡ್ತಾ ಇಲ್ಲ ಎಲ್ಲಾದರೂ, ಎಲ್ಲರೂ ಯಾರೂ ಬಿಡ್ತಾ ಇಲ್ಲ.
ಹ್ಮ್. ಹ್ಮ್.
ಹೋಗಬೇಕು, ಹೋಗ್ತೀವಿ, ನೋಡೋದಕ್ಕೆ ಹೋಗಬೇಕು. ನಾನು ಅಲ್ಲೇ ಇದ್ದಿದ್ದು, ನಾನು ನಿನ್ನೆ ಇಲ್ಲಿಗೆ ಬಂದಿದ್ದು.
ಓಕೆ.
ನಾನು ಇದು ಇದೆಲ್ಲ ಇರುತ್ತಲ್ಲ ಅಂತ ಹೋಗಿಲ್ಲ ಅಷ್ಟೇ. ನಾಳೆ ನಾಳಿದ್ದು ಹೋಗ್ತೀನಿ ಮನೆ.
ವಿನಯ್ ಬಗ್ಗೆ ಏನು ಹೇಳ್ತೀರಾ?
ವಿನಯ್ ಒಳ್ಳೆ ಹುಡುಗ, ಅಗ್ರೆಸಿವ್, ಅದು ಸ್ವಲ್ಪ ಕೋಪ ಜಾಸ್ತಿ, ಅದನ್ನು ಕಮ್ಮಿ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ಕೋತೀನಿ. ಇನ್ನು ಇನ್ನೂ ಇರ್ಬೋದಿತ್ತೇನೋ ಒಳಗೆ, ಅವರು ವಿನ್ ಆಗಿ ಇದಾಗ್ಬೋದಿತ್ತೇನೋ ಅಂತ ಅನ್ಸುತ್ತೆ ನನಗೆ.
ಹ್ಮ್.
ಅವರು ನನ್ನ ಮಗ ಒಂದು ಕೈ ಆದರೆ ಅವರೊಂದು ಕೈ ಇರಬೇಕಿತ್ತು ಅಂತ ನನ್ನ ಆಸೆ ಇತ್ತು.
ಹ್ಮ್. ಹ್ಮ್.
ಒಳ್ಳೆ ಫ್ರೆಂಡ್ಸು, ಅದು ಏನೇ ಇರಲಿ, ಅದು bigg boss ಮನೇಲಿ ಅವೆಲ್ಲ ಏನು ಗೇಮ್ ಇರ್ಬೋದು, ಬಟ್ ಗೇಮ್ ಇತ್ತು, ಗೇಮಲ್ಲ ಅದು.
ಹ್ಮ್. ಹ್ಮ್.
ಹಾಗಾಗಿ ಅವನು ಇರಬೇಕಿತ್ತು ಅನ್ಕೋತೀನಿ, ಅವನು ಇರಬೇಕಿತ್ತು ನನ್ನ ಮಗನ ಜೊತೆ ಅಂತ ಆಸೆ ಪಡ್ತೀನಿ.
ಓಕೆ. ಓಕೆ ಫ
ಚೆನ್ನಾಗಿ ಆಟ ಆಡಿದ್ದು, ನಾನು ಅವ್ನ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ, ಆಟ ನೋಡ್ಕೊಂಬಂದರೆ ಫಸ್ಟಿಂದನೂ ಚೆನ್ನಾಗಿ ಆಡಿದ್ದಾನೆ.
ಹ್ಮ್. ಹ್ಮ್.
ಸ್ವಲ್ಪ ಎಲ್ಲ ಕೋಪ ಜಾಸ್ತಿ ಮಾಡಿಕೊಂಡು ಎಲ್ಲರ ಮೇಲೂ ಕಿರ್ಚಾಡಿ ಸ್ವಲ್ಪ ಜನ ಅವ್ರಿಗೆ ಇದು ಮಾಡಿಲ್ವೇನೋ ಅನ್ಕೋತೀನಿ ಅಷ್ಟು ಬಿಟ್ಟರೆ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅವರೂ.
ಹ್ಮ್. ಹ್ಮ್.
ಅವರಿದ್ರೆ ಚೆನ್ನಾಗಿತ್ತು ಅಂತ ಆಸೆ ಇತ್ತು.
ಓಕೆ ಓಕೆ ಫೈನಲಿ ಡ್ರೋನ್ ಗೆದ್ದಿದ್ದು ಶಾಕ್ ಆಯ್ತಾ? ಸೆಕೆಂಡ್ ಬಂದಿದ್ದು ಹೇಗೆ ಅಂತ ನಿಮ್ಗೆ ಗೊತ್ತಿತ್ತಾ ಗೆಲ್ ಅವರು ಸೆಕೆಂಡ್ ಬರಬಹುದು ಅಂತ?
ಶಾಕ್ ಆಗುತ್ತೆ,
<laughs> ಹಾಂ.
ಶಾಕ್ ಆಗುತ್ತೆ ನಿಜ.
ಶಾಕ್.
ಏನು ಆಟನೇ ಆಗಲಿ ಪ್ರತಿಯೊಂದು ಮೊದಲಿಂದನೂ ಏನು ಅಂತ ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಅವ್ರು ಆಟ ಆಡಿದ್ದು ನೋಡಿದ್ದೀನಿ ನಾನು.
ಹ್ಮ್. ಹ್ಮ್.
ಅಷ್ಟು ಬಿಟ್ಟರೆ ಮೊದಲಿಂದನೂ ಏನು ಅಂತ ತುಂಬ ಏನು ಚೆನ್ನಾಗಿ ಇವರಷ್ಟು ಇವರು ಆಡಿದ್ದಾರೆ, ಆಟ ಆಡಿದ್ದಾರೆ, ಗೇಮೆಲ್ಲ ತುಂಬ ಫಸ್ಟಿಂದನೂ ಗೇಮ್ಗಳು ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಡ್ರೋನ್ ಅವರೂ ಚೆನ್ನಾಗಿ ಆಡಿದ್ದಾರೆ, ಆಡಿಲ್ಲ ಅಂತಲ್ಲ.
ಹ್ಮ್.
ಆ ಹುಡುಗನ ಮೇಲೂ ನಾನು ಏನೂ ಹೇಳೋಕ್ಕೋಗಲ್ಲ, ಒಳ್ಳೆ ಹುಡುಗ ಅಲ್ವಾ.
ಹ್ಮ್. ಹ್ಮ್.
ತಪ್ಪು ಯಾರೇ ಮಾಡಲಿ ತಪ್ಪನ್ನ ತಿದ್ಕೊಂಡು ನಡಿಬೇಕು.
ಹ್ಮ್.
ಅದು ಎಷ್ಟು ಅದು ಎಷ್ಟೇ ತಪ್ಪುಗಳು ಮಾಡಲಿ ತಿದ್ದಿ ಮತ್ತೆ ಮನುಷ್ಯನಾಗಿ ಬದುಕ್ತಾರಲ್ವ.
ಹ್ಮ್.
ನಾನು ಚೆನ್ನಾಗಿ ಬದುಕಬೇಕು, ನಾನು ತಂದೆ ತಾಯಿ ಅವರೂ ತಂದೆ ತಾಯಿಗಳಿದ್ದಾರೆ, ಅವರು ಇನ್ನೂ ನಾನು <clears throat> ಯಾವ ತಪ್ಪು ಮಾಡಲ್ಲ, ನಾನು ಇನ್ನು ಮುಂದೆ ಚೆನ್ನಾಗಿರ್ತೀನಿ ಅಂದರೆ ಇರ್ತೀನಿ ಅಂತ ಅವನು ಹೇಳ್ತಿದ್ದಾನಲ್ವ, ಒಳ್ಳೇದು.
ಹ್ಮ್. ಹ್ಮ್. ಹ್ಮ್.
ಅವನು ಒಳ್ಳೆ ಹುಡುಗ,
ವರ್ತೂರ್ ಬಗ್ಗೆ ಆ್ಯಂಡ್ ತುಕಾಲಿ ಸಂತೋಷ್ ಬಗ್ಗೆ ಏನು ಹೇಳ್ತಾರೆ ಈ ಸಂದರ್ಭ?
ತುಂಬ ಒಳ್ಳೆಯ ವ್ಯಕ್ತಿ, ಅವರೂ ಎಲ್ಲ ಒಳ್ಳೆಯ ವ್ಯಕ್ತಿಗಳನ್ನೇ.
ಹ್ಮ್.
ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಯಾರ ಬಗ್ಗೆನೂ ಹೇಳುವಂಗಿಲ್ಲ, ಎಲ್ಲರೂ ಚೆನ್ನಾಗಿ ಆಟ
ಹ್ಮ್. ಹ್ಮ್. ಓಕೆ ಅಮ್ಮ, ಫೈನಲಿ ನಿಮ್ಮ ಮಗ ಗೆದ್ದಾಯಿತು, ನಿಮ್ಗೊಂದು ಸುಂದರವಾದ ಮನೆ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗುತ್ತೆ. ಪ್ರೀತಿ ಕೊಟ್ಟಂಥ ಜನತೆಗೆ ನಿಮ್ಮ ಕೊನೆಯ ಮಾತು.
ಕನ್ನಡ ಜನತೆಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ, ಕೋಟಿ ಕೋಟಿ ನಮಗಳನ್ನು ನಮನಗಳನ್ನ ಸಲ್ಲಿಸ್ತೀನಿ ಅಂತ ಹೇಳ್ತೀನಿ ಅಷ್ಟೇ ಹೇಳೋಕ್ಕಾಗೋದು. ಹ್ಞೂ ಹಾಂ.
<laughs> Thank you ಅಮ್ಮ, ತುಂಬ ಮುಗ್ಧೆ ಅಮ್ಮ ನೀವು.
<laughs>
<laughs> ಎಸ್, ಇದು ಆ, ನಮ್ಮ ಕಾರ್ತಿಕ್ ಅವರ ಅಮ್ಮನ ಮಾತುಗಳು. ಅವರ ಹ್ಞೂ ಹೇಳಿಮ್ಮ.
ನನಗೆ ನಮ್ಮ ಮನೆಯವ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ನನಗೆ ಹೇಳೋಕ್ಕಾಗ್ತಾಯಿಲ್ಲ, ನನಗೆ ದುಃಖ ಜಾಸ್ತಿ ಆಗುತ್ತೆ.
ಹ್ಮ್.
ಬಟ್ ನಾನು ಆ ವಿಷಯನೇ ಮಾತಾಡೋಕ್ಕೆ ಹೋಗಲ್ಲ, ಆ ನೋವನ್ನ ಅನುಭವ್ಸಿರೋದಾಗಿದೆ ಅಲ್ವಾ, ಅದಕ್ಕೆ ನನಗೆ ಹೇಳೋಕ್ಕಾಗಲ್ಲ ನಮ್ಮ ಮನೆಯವ್ರ ಬಗ್ಗೆ.
ಹ್ಮ್. ಇರ್ಲಿ.
ಏನೂ ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ, ಅದಕ್ಕೆ ನಾನು ಏನೂ ಹೇಳಲ್ಲ.
ಹಾಂ
ನನಗೆ ಅವರು ಇರಬೇಕಾಗಿತ್ತು.
ಹಾಂ ಏನು ವರ್ಕ್ ಮಾಡ್ತಿದ್ರು ಅವರು?
ಅವರು ಗ್ರಿಲ್ ವರ್ಕ್ ಮಾಡ್ತಾಯಿದ್ರು, ಒಂದು ಫ್ಯಾಕ್ಟ್ರಿ ಇತ್ತು, ಫ್ಯಾಬ್ರಿಕೇಷನ್ ಅದು.
ಹ್ಞೂ
ನಾನು ನಾನು ನನ್ನ ಮಗಳು ನೋಡ್ಕೋತಾ ಇದ್ವಿ. ನನ್ನ ಮಗ ಬೇಕು ಅವ್ರು ತೀರೋದ್ಮೇಲೆ ಒಂದು ವರ್ಷ ನೋಡ್ಕೊಂಡ್ವಿ. ಆಮೇಲೆ ಅದನ್ನು ಅದನ್ನೆಲ್ಲ ಇದು ಮಾಡಿ ಮದುವೆಗೆ ಇದು ಮಾಡ್ಕೊಂಡ್ವಿ ಅಷ್ಟೇ.
ಹ್ಞೂ
ಮೈಸೂರಲ್ಲಿ ಇನ್ನೇನಿಲ್ಲ, ಮನೇಲಿ ಬಾಡಿಗೆ ಮನೇಲಿದ್ವಿ. ಅಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ.
ಹ್ಞೂ
ಮದುವೆ ನನ್ನ ಮಗನೇ ಮಾಡ್ದ. ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನನಗೆ ತುಂಬ ತುಂಬ ಹೆಮ್ಮೆ ಇದೆ.
ಹ್ಞೂ
ಅವನು ತಂಗಿ ಮದುವೆ ಮಾಡ್ದ, ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ ಅಷ್ಟೇ ನನಗೆ ಹೇಳೋಕ್ಕಾಗೋದು.
ಇರಲಿ ಅಮ್ಮ, ಇವತ್ತು ನಿಮ್ಮ ಮಗ ಗೆದ್ದು ಎಲ್ಲರ ಮನೆ ಮಗ ಆಗಿದ್ದಾರೆ ಅಮ್ಮ, ನೋಡಿ ಅಲ್ವಾ?
ಹೌದು,
Thank you ಅಮ್ಮ, thank you so much.
ಅವ್ನು ನನ್ನ ಮಗ ಅಲ್ಲ ನಿಮ್ಮ ಮಗ ಅಂತ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡ ಜನತೆಗೆ ಅವ್ರ ಮಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಅಮ್ಮ, thank you ಅಮ್ಮ. ಎಸ್ ವೀಕ್ಷಕರೇ, ಇದು bigg boss winner Karthik ಅವರ ಅಮ್ಮ ಮೀನಾಕ್ಷಿ ಅವರ ಮಾತು. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.